ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಸುಗ್ರೀವನಿಗೆ ರಾಮನಿಂದ ಸಹಾಯದ ಕಥೆಯನ್ನು ತಿಳಿಸಿಕೊಡುತ್ತೇವೆ. ರಾಮ ಲಕ್ಷ್ಮಣರನ್ನು ಹನುಮಂತನು ಭೇಟಿಯಾಗಿ ಅವರ ಬಗ್ಗೆ ತಿಳಿದುಕೊಂಡ ಮೇಲೆ ಅವರಿಬ್ಬರನ್ನು ತನ್ನ ಭುಜದ ಮೇಲೆ ಕೂರಿಸಿಕೊಂಡು ಸುಗ್ರೀವ ಇದ್ದ ಜಾಗಕ್ಕೆ ಕರೆದುಕೊಂಡು ಬಂದ. ಸುಗ್ರೀವನಿಗೆ ಅವರ ವಿಷಯವನ್ನು ತಿಳಿಸಿ ಅವರ ಪರಿಚಯವನ್ನು ಮಾಡಿಸಿದ. ಮುಂದೆ ಸುಗ್ರೀವನಿಗೆ ರಾಮ ಲಕ್ಷ್ಮಣರನ್ನು ನೋಡಿ ಸಂತೋಷವಾಯಿತು. ಶ್ರೀರಾಮನ ಬಳಿ ನಿಮ್ಮನ್ನು ನೋಡಿ ತುಂಬಾ ಸಂತೋಷವಾಯಿತು. ನನಗೆ ನಿಮ್ಮ ಸಹಾಯ ಬೇಕಿದೆ. ನನ್ನ ಅಣ್ಣ ವಾಲಿಯಿಂದ ನನಗೆ ತುಂಬಾ ಅನ್ಯಾಯವಾಗಿದೆ. ಅವನನ್ನು ನಾನು ಕೊಲ್ಲಬೇಕು. ನೀವು ನನಗೆ ಸಹಾಯ ಮಾಡಿ ಎಂದು ಕೇಳಿಕೊಂಡ. ಶ್ರೀರಾಮನು, ಸುಗ್ರೀವ, ನಿನ್ನ ಮತ್ತು ನಿನ್ನ ಅಣ್ಣ ವಾಲಿಯ ಕಥೆಯನ್ನು ನಾನು ಸ್ವಲ್ಪ ಮಟ್ಟಿಗೆ ಕೇಳಿ ತಿಳಿದುಕೊಂಡಿದ್ದೇನೆ. ಶಾಪಗ್ರಸ್ತನಾಗಿದ್ದ ಕಬಂದ ರಾಕ್ಷಸ ಹೇಳಿದ್ದರಿಂದಲೇ ನಾವು ಈ ಕಡೆ ಬಂದಿದ್ದೇವೆ. ಹನುಮಂತನು ಸ್ವಲ್ಪ ಮಟ್ಟಿಗೆ ನಿಮ್ಮ ಬಗ್ಗೆ ತಿಳಿಸಿದ್ದಾನೆ ಎಂದ. ಇನ್ನು ಸಂಪೂರ್ಣವಾಗಿ ಸುಗ್ರೀವನಿಂದ ವಿಷಯ ತಿಳಿದುಕೊಂಡ ರಾಮನು ವಾಲಿಯಿಂದ ರಾಜ್ಯ, ಹೆಂಡತಿ ಎಲ್ಲವನ್ನೂ ಕಳೆದುಕೊಂಡು ಕಾಡಲ್ಲಿ ಅಲೀತಿರೋ ಸುಗ್ರೀವನನ್ನು ನೋಡಿ ರಾಮನಿಗೆ ದುಃಖವಾಯಿತು. ರಾಮ ಕೇಳಿದ, ಸುಗ್ರೀವ, ವಾಲಿಗೆ ನೀನು ಮತಂಗ ಆಶ್ರಮದಲ್ಲಿ ಇರೋ ವಿಷಯ ತಿಳಿದರೆ ಅವನು ಇಲ್ಲಿಗೆ ಬಂದು ನಿನಗೆ ತೊಂದರೆ ಕೊಡೋದಿಲ್ವಾ ಎಂದು ಕೇಳಿದ. ಆಗ ಸುಗ್ರೀವ, ಇಲ್ಲ, ವಾಲಿಗೆ ಮತಂಗ ಆಶ್ರಮಕ್ಕೆ ಬರೋದಕ್ಕೆ ಆಗಲ್ಲ. ಯಾಕಂದರೆ ಅದಕ್ಕೂ ಒಂದು ಕಾರಣ ಇದೆ. ಹಿಂದೆ ಒಮ್ಮೆ ದುಂದುಬಿ ಎಂಬ ರಾಕ್ಷಸ ನನ್ನ ಅಣ್ಣ ವಾಲಿಯ ಬಳಿ ಯುದ್ಧಕ್ಕೆ ಬಂದ. ಭೀಕರ ಯುದ್ಧದಲ್ಲಿ ದುಂದುಬಿಯನ್ನ ಸಾಯಿಸಿದ ವಾಲಿಯು ಅವನನ್ನ ಮುದ್ದೆ ಕಟ್ಟಿ ದೂರಕ್ಕೆ ಎಸೆದ. ಆಗ ರಾಕ್ಷಸನಿಂದ ಸುರಿಯುತ್ತಿದ್ದ ರಕ್ತ ಈ ಆಶ್ರಮಕ್ಕೆ ಹಾರಿತು. ತಪಸ್ವಿಗಳಾಗಿದ್ದ ಮತಂಗರಿಗೆ ಇದರಿಂದ ಸಿಟ್ಟು ಬಂತು. ಈ ಕೆಲಸ ಮಾಡಿದವರು ನನ್ನ ಆಶ್ರಮಕ್ಕೆ ಕಾಲಿಟ್ಟರೆ ಸತ್ತು ಹೋಗಲಿ ಎಂದು ಶಾಪ ಕೊಟ್ಟರು. ಆದ್ದರಿಂದ ವಾಲಿಯು ಇಲ್ಲಿಗೆ ಬರಲು ಸಾಧ್ಯವೇ ಇಲ್ಲ. ಅದೇ ಧೈರ್ಯದಲ್ಲಿ ನಾನು ಇಲ್ಲೇ ಇದ್ದೇನೆ ಎಂದ. ಆಗ ಶ್ರೀರಾಮನು, ಸುಗ್ರೀವ, ಹೆದರಬೇಡ, ನಿನಗೆ ನಾನು ಸಹಾಯ ಮಾಡುತ್ತೇನೆ. ನೀನು ವಾಲಿಯ ಜೊತೆ ಯುದ್ಧ ಮಾಡು. ನಾನು ವಾಲಿಯನ್ನ ಸಂಹರಿಸುತ್ತೇನೆ. ನಿನ್ನ ರಾಜ್ಯ, ಹೆಂಡತಿ ಎಲ್ಲವೂ ನಿನಗೆ ಸಿಗುವಂತೆ ಮಾಡುತ್ತೇನೆ ಎಂದ. ನಂತರ ಶ್ರೀರಾಮನು, ಸುಗ್ರೀವ, ನಿನಗೆ ಗೊತ್ತಿದ್ದ ಹಾಗೆ ನನ್ನ ಹೆಂಡತಿಯನ್ನ ರಾವಣ ಎಂಬ ರಾಕ್ಷಸ ಅಪಹರಿಸಿಕೊಂಡು ಹೋಗಿದ್ದಾನೆ. ಅವನ ಬಗ್ಗೆ ನಿನಗೆ ಗೊತ್ತಿದೆಯಾ? ನನ್ನ ಹೆಂಡತಿಯನ್ನ ಎಲ್ಲಿ ಅಪಹರಿಸಿ ಇಟ್ಟಿದ್ದಾನೆ ಎಂದು ತಿಳಿದುಕೊಳ್ಳಲು ನನಗೆ ಸಹಾಯ ಮಾಡುತ್ತೀಯಾ ಎಂದು ಕೇಳಿದ. ಆಗ ಸುಗ್ರೀವನಿಗೆ ಹಿಂದೆ ಒಬ್ಬ ಹೆಂಗಸನ್ನು ಒಬ್ಬ ವಿಮಾನದಲ್ಲಿ ಅಪಹರಿಸಿಕೊಂಡು ಹೋಗುತ್ತಿರುವುದು ನೆನಪಾಯಿತು. ಆ ಹೆಂಗಸು ನಮ್ಮನ್ನು ನೋಡಿ ತನ್ನ ಆಭರಣಗಳನ್ನು ಎಸೆದು ಹಾ ರಾಮ, ಹಾ ಲಕ್ಷ್ಮಣ ಎಂದು ಕೂಗಿದ್ದು ನೆನಪಾಯಿತು. ಒಬ್ಬ ವಾನರನ ಬಳಿ ಆ ಆಭರಣಗಳನ್ನು ತರಿಸಿ ಇದು ನಿನ್ನ ಹೆಂಡತಿಯ ಆಭರಣನಾ ಎಂದು ಪರೀಕ್ಷಿಸಲು ಹೇಳಿದ.
ರಾಮನಿಗೆ ಅವುಗಳನ್ನು ನೋಡಿ ತುಂಬ ದುಃಖವಾಯಿತು. ಅವನ ಕಣ್ಣು ಉಕ್ಕಿ ಬಂತು. ಆ ಆಭರಣಗಳನ್ನು ನೋಡಲೂ ಕೂಡ ಆಗಲಿಲ್ಲ. ಆಗ ಸುಗ್ರೀವನು ಆಭರಣಗಳನ್ನು ಲಕ್ಷ್ಮಣನಿಗೆ ಕೊಟ್ಟು, ನೀನಾದರೂ ಇದು ನಿನ್ನ ಅತ್ತಿಗೆಯ ಆಭರಣಗಳ ಎಂದು ಪರೀಕ್ಷಿಸು ಎಂದ. ಆಗ ಲಕ್ಷ್ಮಣನು ಅದನ್ನು ನೋಡುತ್ತಾ, ಇದ್ಯಾವುದರ ಪರಿಚಯವೂ ನನಗಿಲ್ಲ, ಯಾಕೆಂದರೆ ನಾನು ಅತ್ತಿಗೆಯನ್ನು ಯಾವತ್ತೂ ಕಣ್ಣೆತ್ತಿಯೂ ನೋಡಿಲ್ಲ. ಆದರೆ ಇದರಲ್ಲಿರೋ ಈ ಕಾಲುಂಗುರ ಮಾತ್ರ ನಮ್ಮ ಅತ್ತಿಗೆಯದು, ಏಕೆಂದರೆ ನಾನು ದಿನಾ ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುತ್ತಿದ್ದೆ. ಹಾಗಾಗಿ ಇದನ್ನ ಅವರ ಕಾಲಲ್ಲಿ ನೋಡಿದ ನೆನಪಿದೆ ಎಂದ. ಸುಗ್ರೀವ ದುಃಖದಿಂದ ಇದ್ದ ರಾಮನನ್ನ ಸಮಾಧಾನ ಮಾಡಿದ ಮತ್ತು ನಾವು ವಾಲಿಯ ಮೇಲೆ ಯಾವಾಗ ಯುದ್ಧಕ್ಕೆ ಹೋಗೋಣ ಎಂದು ಕೇಳಿದ. ಆಗ ರಾಮನು, ತಡ ಮಾಡೋದು ಬೇಡ, ಇವತ್ತೇ ಹೋಗೋಣ ಎಂದ. ಆಗ ಸುಗ್ರೀವನು, ವಾಲಿಯು ಮಹಾನ್ ಶಕ್ತಿಶಾಲಿ, ಅವನು ಒಂದು ಬಾಣ ಬಿಟ್ಟರೆ ಏಳು ಮರಗಳನ್ನು ಉರುಳಿಸುತ್ತಾನೆ. ಅಂತಹ ಅವನನ್ನು ಸೋಲಿಸೋದು ತುಂಬ ಕಷ್ಟ, ಅದಕ್ಕಾಗಿ ಸಿದ್ಧತೆ ಮಾಡಿಕೊಳ್ಳಬೇಕು. ತಕ್ಷಣ ಯುದ್ಧಕ್ಕೆ ಹೇಗೆ ಹೋಗುವುದು ಎಂದ. ಆಗ ಲಕ್ಷ್ಮಣನಿಗೆ ಸುಗ್ರೀವ ತುಂಬಾ ಹೆದರಿದ್ದಾನೆ, ಅವನಿಗೆ ಇನ್ನೂ ನನ್ನ ಅಣ್ಣನ ಮೇಲೆ ಅವನ ಶಕ್ತಿಯ ಮೇಲೆ ನಂಬಿಕೆ ಬಂದಿಲ್ಲ ಎಂದು ಗೊತ್ತಾಯಿತು. ಆಗ ಲಕ್ಷ್ಮಣನು, ಸುಗ್ರೀವ, ನಿನಗೆ ನನ್ನ ಅಣ್ಣನ ಮೇಲೆ ನಂಬಿಕೆ ಬರಲು ಅವನು ಯಾವ ಸಾಹಸ ಮಾಡಬೇಕು ಎಂದು ಕೇಳಿದ. ಆಗ ಸುಗ್ರೀವನು, ನನ್ನ ಅಣ್ಣ ವಾಲಿಯ ಹಾಗೆ ಒಂದೇ ಬಾಣದಿಂದ ಏಳು ಮರಗಳನ್ನು ಉರುಳಿಸಬೇಕು, ಆಗ ನನಗೆ ಧೈರ್ಯ ಬರುತ್ತದೆ ಎಂದ. ಆಗ ರಾಮನು ಏಳು ಮರಗಳು ಒಂದರ ಹಿಂದೆ ಒಂದು ಇರುವಂಥ ಜಾಗಕ್ಕೆ ಹೋಗಿ ಅಲ್ಲಿ ಒಂದು ಬಾಣವನ್ನು ಬಿಟ್ಟ. ಆ ಬಾಣವು ಮಿಂಚಿನ ವೇಗದಲ್ಲಿ ಅಷ್ಟೂ ಮರಗಳನ್ನು ನೆಲಕ್ಕೆ ಉರುಳಿಸಿತು. ಇದನ್ನು ನೋಡಿದ ಸುಗ್ರೀವನಿಗೆ ಧೈರ್ಯ ಬಂತು. ಸುಗ್ರೀವ ರಾಮನಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸು, ಅಣ್ಣನ ಭಯದಿಂದ ನಿನ್ನನ್ನೇ ಪರೀಕ್ಷಿಸಬೇಕಾಯಿತು. ನೀನು ಹೇಳಿದಂತೆ ಇವತ್ತೇ ಕಿಷ್ಕಿಂದೆಗೆ ಹೋಗೋಣ, ವಾಲಿಯನ್ನ ಸಂಹರಿಸೋಣ ಎಂದ. ಆಗಲಿ ಎಂದು ಅವರು ಕಿಷ್ಕಿಂದೆಗೆ ಹೋದರು. ಅಲ್ಲಿ ಹೋಗಿ ಸುಗ್ರೀವನು ಒಂದು ಸಲ ಘರ್ಜಿಸಿದ. ಆ ಘರ್ಜನೆ ವಾಲಿಗೆ ಕೇಳಿಸಿತು. ಅವನಿಗೆ ದಶರಥನ ಮಕ್ಕಳಾದ ರಾಮ ಲಕ್ಷ್ಮಣರು ಸುಗ್ರೀವನಿಗೆ ಸಹಾಯ ಮಾಡುತ್ತಾರೆ ಎಂದು ಮೊದಲೇ ಸುದ್ದಿ ಬಂದಿತ್ತು. ಅವನು ಸುಗ್ರೀವನಿಗೆ ಇಷ್ಟು ಧೈರ್ಯ ಹೇಗೆ ಬಂತು ಎಂದು ಸಿಟ್ಟಿನಿಂದ ಅವನು ಯುದ್ಧಕ್ಕೆ ಬಂದ. ಇಬ್ಬರ ನಡುವೆ ದ್ವಂದ್ವ ಯುದ್ಧ ಆರಂಭವಾಯಿತು. ಶ್ರೀರಾಮನು ಇವರಿಬ್ಬರ ಯುದ್ಧವನ್ನು ಮರದ ಹಿಂದೆ ನಿಂತು ನೋಡುತ್ತಿದ್ದ. ಇಬ್ಬರು ಸಮಬಲದಿಂದ ಯುದ್ಧ ಮಾಡುತ್ತಿದ್ದರು. ಆದರೂ ವಾಲಿಯದೇ ಮೇಲುಗೈ ಆಗುತ್ತಿತ್ತು. ಕಾಯುತ್ತಾ ಕೂತಿದ್ದ ರಾಮನಿಗೆ ಅವರಿಬ್ಬರಲ್ಲಿ ವಾಲಿ ಯಾರು ಸುಗ್ರೀವ ಯಾರು ಎಂದು ತಿಳಿಯುತ್ತಲೇ ಇರಲಿಲ್ಲ. ಏಕೆಂದರೆ ಇಬ್ಬರು ಅಣ್ಣ ತಮ್ಮಂದಿರು ಒಂದೇ ರೀತಿ ಕಾಣುತ್ತಿದ್ದರು. ರಾಮ ಹೀಗೆ ಯೋಚಿಸುತ್ತಾ ಇರುವಾಗಲೇ ಸುಗ್ರೀವನಿಗೆ ಬಲವಾದ ಒಂದು ಪೆಟ್ಟು ಬಿತ್ತು. ವಾಲಿಯೇ ಅಲ್ಲಿ ಗೆದ್ದಿದ್ದ. ಸುಗ್ರೀವ ನೋವು ತಾಳಲಾರದೆ ಋಷ್ಯಮೂಕ ಪರ್ವತದ ಕಡೆ ಓಡಿದ. ಶ್ರೀರಾಮ ಲಕ್ಷ್ಮಣ ಸುಗ್ರೀವನ ಸೈನ್ಯ ಎಲ್ಲರೂ ಅವನ ಹಿಂದೆ ಓಡಿದರು. ರಾಮನು, ಸುಗ್ರೀವ, ದಯವಿಟ್ಟು ನನ್ನನ್ನು ಕ್ಷಮಿಸು, ನನಗೆ ನಿಮ್ಮಿಬ್ಬರಲ್ಲಿ ಯಾರು ಯಾರು ಎಂದು ಗೊತ್ತಾಗದೆ ಚಡಪಡಿಕೆಯಾಯಿತು, ದಯವಿಟ್ಟು ಕ್ಷಮಿಸು. ನಾಳೆ ಮತ್ತೆ ವಾಲಿಯ ಮೇಲೆ ಯುದ್ಧಕ್ಕೆ ಹೋಗು. ಆದರೆ ನಾಳೆ ಹೋಗುವಾಗ ನಾನು ನಿನಗೊಂದು ಹಾರ ಕೊಡುತ್ತೇನೆ, ಅದನ್ನು ಹಾಕಿಕೊಂಡು ಹೋಗು ಎಂದ. ಸುಗ್ರೀವನು ಅದಕ್ಕೆ ಒಪ್ಪಿ ಹಾಗೇ ಮಾಡಿದ. ಹಿಂದಿನಂತೆ ಕಿಷ್ಕಿಂದೆಗೆ ಹೋಗಿ ಸುಗ್ರೀವ ಘರ್ಜಿಸಿದ.
ವಾಲಿಗೆ ಸಿಟ್ಟು ಬಂತು, ಮತ್ತೆ ಯುದ್ಧಕ್ಕೆ ಬಂದ. ಅವರಿಬ್ಬರೂ ಯುದ್ಧ ಮಾಡುತ್ತಿದ್ದಾಗ ರಾಮನು ಸಮಯ ನೋಡಿ ವಾಲಿಯ ಮೇಲೆ ಬಾಣ ಬಿಟ್ಟ. ಬಾಣ ವಾಲಿಯ ಎದೆಗೆ ತಾಗಿತು. ಅವನು ಕೆಳಗೆ ಬಿದ್ದ. ವಾಲಿಯ ಕೊನೆಗಾಲ ಸಮೀಪಿಸಿತ್ತು. ಅವನ ರಾಜ್ಯದ ಎಲ್ಲರೂ ಅಲ್ಲಿಗೆ ಬಂದರು. ರಾಮ, ಲಕ್ಷ್ಮಣ, ಸುಗ್ರೀವರು ಅಲ್ಲಿಗೆ ಬಂದರು. ವಾಲಿಯು ಸಾಯುವ ಮುನ್ನ, ಶ್ರೀರಾಮ, ನೀನು ಯಾರೆಂದು ನನಗೆ ಗೊತ್ತು, ನೀನು ಮಹಾನ್ ಧರ್ಮಿಷ್ಠ ಎಂದು ಕೇಳಿದ್ದೇನೆ. ಆದರೆ ನೀನೇ ನಾನು ಮತ್ತು ಸುಗ್ರೀವ ದ್ವಂದ್ವ ಯುದ್ಧ ಮಾಡುತ್ತಿರುವಾಗ ಮರೆಯಿಂದ ನನಗೆ ಬಾಣ ಬಿಟ್ಟಿದ್ದು ಧರ್ಮವೇ ಎಂದು ಕೇಳಿದ. ಆಗ ರಾಮನು, ನೀನು ನಿನ್ನ ತಮ್ಮನಿಗೆ ಮಾಡಿದ್ದು ಧರ್ಮದ ಕೆಲಸನ? ಅವನ ಮೇಲೆ ಅನ್ಯಾಯವಾಗಿ ಅನುಮಾನಪಟ್ಟು ಅವನ ಹೆಂಡತಿ ಮಕ್ಕಳನ್ನು ನಿನ್ನ ವಶ ಮಾಡಿಕೊಂಡು ಕಾಡಿಗೆ ಅಟ್ಟಿದ್ದೀಯಲ್ಲ, ಅದು ಧರ್ಮದ ಕೆಲಸನ ಎಂದು ಕೇಳಿದ. ಆಗ ವಾಲಿಗೆ ತನ್ನ ತಪ್ಪಿನ ಅರಿವಾಯಿತು. ಶ್ರೀರಾಮ, ನೀನು ಹೇಳಿದ್ದು ಸರಿ, ನನ್ನ ತಮ್ಮನ ವಿಷಯದಲ್ಲಿ ನಾನು ತಪ್ಪು ಮಾಡಿದ್ದೇನೆ ಎಂದು ಹೇಳಿ ಸುಗ್ರೀವನನ್ನು ಕರೆದು, ದಯವಿಟ್ಟು ನನ್ನನ್ನು ಕ್ಷಮಿಸು, ಇನ್ನು ಮುಂದೆ ನೀನೇ ರಾಜ್ಯವನ್ನು ಆಳು, ನನ್ನ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ನೋಡಿಕೋ, ನಿನಗೆ ಒಳ್ಳೆಯದಾಗಲಿ ಎಂದು ಹೇಳಿ ಪ್ರಾಣ ಬಿಟ್ಟ. ವಾಲಿಯ ಸಾವಿನಿಂದ ಎಲ್ಲರಿಗೂ ದುಃಖವಾಯಿತು. ಅವನ ಸಂಸ್ಕಾರ ನಡೆಸಿ ಕಿಷ್ಕಿಂದೆಗೆ ಹೋದರು. ಒಂದು ಶುಭ ಮುಹೂರ್ತದಲ್ಲಿ ಸುಗ್ರೀವನಿಗೆ ಪಟ್ಟಾಭಿಷೇಕವೂ ಆಯಿತು. ವಾಲಿಯ ಮಗ ಅಂಗದನು ಯುವರಾಜನೂ ಆದ. ಮುಂದಿನ ವಿಡಿಯೋದಲ್ಲಿ ಸುಗ್ರೀವನ ಸೈನ್ಯದ ಸಾಹಸದ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.